ಅಯ್ಯೋ ದೇವ, ಸರಿ ಆತ, ಸರಿ ಆತ. ತತ್ತದಿಚ್ಚ ತತ್ತದಿಚ್ಚ. ಆಗ ಅವು ಸರಿ ನೆನಪು. ಪಿಲಿಬೈಲಿ ಯಮುನಕ್ಕದ ಒಂಜಿ ಡೈಲಾಗ್. ಕುಸುಮಕ್ಕ, ಇರ್ನ ಬೀಡಿ ಇತ್ತಿನ ಆತ ಬುಗೆ ಬೇತೆ ಒಯ್ತಲಜ್ಜಿ. ಆ ಪುಂಜು ಸೀದಾ ಪೂನ್ ಮೇಲೆ ಪುಗೆಟ್ ದಾಯ ಪಾತೆ ಮೇಲೆ ಲಾಸ್ಟ್ ಪುಗೆನೆ ಪಾಟ್ನತ್ತ ಕೊಂಜ ಪೂನ್. ಪುಷ್ಪಕ್ಕ, ಈ ಜೋಕುಲ್ ಮಲ್ಪುನ್ ಬಣ್ಣ ಭಾರಿ ಖುಷಿ ಐತಿ. ನಮ್ಮ ಈ ಗುತ್ತದಾರನ ಇಲ್ಲದ 65 ಟಾಣ ಕೆಪ್ತಂಡೆ ದಿತ್ವೆ ಹೇಳಂಚಿನ ದಾನೆ ಬಂಡೆ ಜೋಕುಲು ಬೂರು ನೀ ಲಕ್ಕುನಿ ಬಂಡ ಖುಷಿ ಅತ್ತ. ನು ನಿಜವಾದ ಎಂಜಿನ ಅಂದಕೇಂಡ ಯಾನ್ ಪಂತಿನ ಡೈಲಾಗ್ ಅತ್ತ ಎನ್ನ ಓನತ್ತೆ ರೈಟರ್ ಬರೀತಿನ ಡೈಲಾಗ್. ಆಂಡ ದಾದಾತನಂದು ಕೇಂದ್ರ ಈ ಡೈಲಾಗ್ ಜನಕುಲ್ ನೆನಪು ದೀಪನ ಸಂಭಾಷಣೆ ಒಂದು ಕೇಂದ್ರ ಈ ಜೋಕುಲ್ ಮಲ್ಪುನಿ ಬಂಡ ಭಾರಿ ಖುಷಿ ಅತ್ತಿ. ಅವು ಮಾತ್ರ ಐದು ತುಂಬು ಬಂತಿನಳಕ್ಕಿ ಬೊಕ್ಕ ಬಂತಿನಳಕ್ಕಿ ಒಂದು ದಾಯಕ್ ಪನ್ಪೆ ಬಂಡ ನೇಡು ದುಂಬುಲ ಏನ್ ಪಂತೆ ಯಾನು ಫಾರಂ ಮಾಲ್ಡು ಪುನಗ ಒಂಜಿ ಬಾಲೆ ಎನ್ನ ಬೆರಿಯ ಬತ್ತುಂಡು. ಅಗಲ ಫ್ಯಾಮಿಲಿ ಪಿರೋಡುಂಡು. ಬಾಲೆ ಬತ್ತದ ಎನ್ನ ಕಾರು ಇಂಚ ಎಲ್ಲೇ ಬಾಲೆ ಓ ಆತ್ಮಲ್ಲ ಬಾಲೆ ಇಂಚ ಇಂಚ ಕಾರು ಕುಟ್ಟೊಂದುಂಡು. ಅಪ್ಪಗ ದಾದ ಬಾಲೆ ಕೇಂದ್ರ ದಾದಿ ಬಾಗ ದಾದಿ ಐಕ್ ಪಂಡಂದು ಏ ದಾಲಿ ದಾಲಿ ಬೊಕ ಪಿರ ದುಂಬು ಪೋನ ಪಿರ ಬರ್ತದೆ ದಾದಿ ಬಾಲೆ ದಾದಿ ಪಂಡ ಐಕ್ ಆ ಬಾಲೆ ಪಂಡು ಜೋಕುಲ್ ಮಲ್ಪುನ್ ಬಂಡ ಬಾರಿ ಖುಷಿ ಆಯ್ತು. ಎಂಕು ಶಾಕ್ ಆಣಿ ಎನ್ನೆ ಇಂಚಿನ ಡೈಲಾಗ್ ಮತ್ತ ಬರೆತೆ ತಾಯಾಗ ಹಾಕು. ಐನ್ ಎಂಕಲ್ದ ಪನ್ಪಾವನಿ ಪೆಟ್ಟು ತಿನ್ಪಾವನಿ ಎಂಕ್ಲೆ ಅಂಚಾಪುನ ಅಂಚಾದ ಡೈಲಾಗ್ ಎನ್ನತ್ತವು ಅವು ಅಕಲ್ನ ಬೊಕ ಎಕ್ಕಸ ಕೊಡಿತ್ತನ ಎಂಕ ಶಿಲ್ಪ ಬೋಡಿ ನೆಟೇರ್ಲ ಶಿಲ್ಪ ಇಜ್ಜಿರತ್ತ ದಯ ಪನ್ಪೇನ್ ಬಣ್ಣ ಮುರಣಿಯಾನು ವೇದಿಕೆಡು ಬ್ಯಾಂಗ್ಳೂರು ಅಂಚನೆ ಮಲ್ತೆ ಶಿಲ್ಪ ಬೋಡೆ ಪನ್ಪುನಂಚಿನ ಒಂಜಿ ಡೈಲಾಗ್ನು ಪನೊಡು ಎಕ್ಕಸಕದ ಒಂದು ಡೈಲಾಗ್ ಪನೊಡು ಬಂಡೆ ನಾನು ಪಂಡೆ. ಆಯ್ದು ಬೊಕ್ಕ ಆ ಪುಂಜು ಏರಡ ನಾ ಫೋನ್ ನಂಬರ್ ಕೇಂದ್ರ ರಾತ್ರಿ ಹೆಂಗೆ ಫೋನ್ ಮಲ್ತು ಇರೇ ಏನನ್ ರಾಯಿಗೆ ಅಂಚಪ್ಪಲು ಎತ್ತೀನಿ ಹೆಂಗೆ ಪ್ರಾಯ ಆತನಿ. ಓ ರಾಮ, ದಾದೆ ಅಕ್ಕ ಬಂಡೆ ದಾದೆ ಅಕ್ಕ ಅಕ್ಕ ಬಣ್ಣು ಚಕಡ್ ಶಿಲ್ಪ ಬಂಡ ಬಂಡ. ಹಲೋ ಹಲೋ ಮೇರೆ ಇದು ಏನಂದು ಹಿಂಗೆ ಸರಿ ಗೊತ್ತುಜಿ ಯಾನ ಕಡೆ ಇರೇನು ತೂತೆ ಹೋದೆ ಯಾನ್ ರೂಮ್ ಜೈದಿನ ಆತೆ ಆತು ಬರ್ತದೆ. ಈ ಶಿಲ್ಪನ ಅವಳ ಶಿಲ್ಪ ಎತ್ತು ಅಜಿಪತ್ತ ಮೂಜು ವರ್ಷದ ಎನ್ನಾಡ್ದೆ 4 ವರ್ಷ ಕಮ್ಮಿ ತಾನೆ, 4 ವರ್ಷ ಮಲ್ಲ ಇಂದು ಸಾಯಂದ್ ಕೇಂಡ ಆ ಪೊಂಜೋಗು ಏರ ಅರ್ನ ಪುದರ್ ಪಂಡದೆ ಅನ್ಕೋ ಓನ್ ಪನ್ಪಾದಿನಿ ಇಂದು ಪಂತಿನತ್ತ ಪಂಡ ಎಕ್ಕ ಸಕದ ಡೈಲಾಗ್ ಅಂಚ ಪಂಡಲ ಪೋಡಿಗೆ ಐಕೆ ಅನ್ ಸುರುಟಿಗೆ ನೆಟ್ಟು ಶಿಲ್ಪ ಇರ್ಲಿ ಇಜ್ಜರತ್ತ ಆಟಿಡೊಂಜಿ ದಿನ ಇಂಚಿನ ಮಾತ ಕಾರ್ಯಕ್ರಮ ಪೋತೆ. ಆಂಡ ಇಂಚಿನ ಅಂದ್ ಕೇಂಡ ಅವಳೊಂಜಿ ಗ್ರೂಪ್ ಗ್ರೂಪ್ ಮಾತ ಬೇತೆ ಬೇತೆ ಪೊಂಡು ಮೂಲ ಇಂಚಿನ ಅಂದ್ ಕೇಂಡ ಮಾತೆರ್ಲ ಸೇರ್ದು ಐಲ ಶಾಲೆದ ಜೋಕುಲು ಯೂನಿಫಾರ್ಮ್ ಪಾಡ್ಲೆಕ್ಕನೆ ಮಾತೆರ್ಲ ಒಂಜೇ ಲೆಕ್ಕ ಡ್ರೆಸ್ ಪಾಡ್ನ ಒಂದು ಒಗ್ಗಟ್ಟದ ಸಂಕೇತವು ಒಂದು ಬೋರ್ಡು. ಯಾಕೆಂದು ಕೇಂಡ ಮಲ್ಲ ದುಡ್ಡು ಇತ್ತಿನ ಉಪ್ಪೆರೆ ಯಾವು ಆ ಒಂಜಿ ಚೈನ್ ಬಂಗ ಚೈನ್ ಎಲ್ಲ ಪಾಡ್ದೆ ಚೈನ್ ಬಂಗಾರ ಪಾಡ್ದು ಬನ್ನಾಗ ಆಯ ತೋಜೋಡೊಂದು ಪಂಡದ ಅಂಗಿದ ರಡ್ಡು ಗುಬ್ಬಿ ದೆಪ್ಪುಡು ಇಂದು ದಾಳೇಜಿ ಬನಿಯಾನ್ ಪಾಡ್ನ ಗುಬ್ಬಿನ ಸಾವುಂದೆಪ್ಪುನ ಅಂಚಾದ ಬಾರಿ ಪೊರ್ಲುದ ಯೂನಿಫಾರ್ಮ್ the ಒಂದು ತುಯ್ಯೆ ಒಗ್ಗಟ್ಟು ತುಯ್ಯೆ. ಯಾಕಂದ್ರೆ ಕೇಂಡ ಮನು ವಾ ಒಂಜಿ ಬೇಲೆ ಮಲ್ಪೊಡಿಂದಾಂಡ ನಮ್ಮಡು ಒಗ್ಗಟ್ಟು ಬೋಡು, ಒಗ್ಗಟ್ಟು ಇಜ್ಜಿಂದಾಂಡ ಓಲ ನಡಪುಜಿ. ಅಂಚಾದ ಇಂದು ರಡ್ಡದ ವರ್ಷಗು ಕಾರ್ ದೀನಂದು ಪಂಡ ನಮ್ಮ ಬೊಕ್ಕ ಪೋಡೆರೆಜ್ಜಿ. ಯಾಕಂದ್ರೆ ಕೇಂಡ ನಮ್ಮ ಈತ ಜನ ಮೆಂಬರ್ಸ್ ನಕಲು ಮನಸ್ಸು ಒಂದೇ ರೀತಿಯ ಕೆಲಸ ಮಲ್ತ ಅಂದಂಡ ಖಂಡಿತವಾದ ಅವು ಸಕ್ಸಸ್ ಯಾಪಲ್ ನೆನಪುದಿಲ್ಲ. ಯಾಕಂದ್ರೆ ಕೇಂಡ ಒಂದೇ ವರ್ಷ ನಿಖಲು ನಿಖಲು ಬೆಂತಿನ ಕಾಸು ಏರ್ನ ಎಂಕಿನ ಅಂದು ಕೊಡ್ಚಿ ಯುವ ಸಂಗಮದ ಯುವ ಸಂಗಮ ಕೌಡೂರ್ದ ಪ್ರತಿ ಕೌಡೂರು ಆವಡ್ ಬೈಲೂರು ಆವಡ್ ಮುಕ್ಕಳು ಮಾತೆರ್ಲ ಸೇರ್ದು ಒಂಜೇ ಮನಸ್ಸು ಡೈಕ್ ಒಂಜಿ ಕಾಸು ಪಾಡ್ಯರಂದಾಂಡ ಆ ಕಾಸುಡು 7 ಲಕ್ಷ ನಮ್ಮ ಬೊಕ್ಕೊರಿಗೆ ಒಂಜಿ ಸಹಾಯ ಮಲ್ತ ಅಂದಾಂಡ ಅವು ದೇವರು ಮೆಚ್ಚುನ ಕೆಲಸ. ನಮ್ಮ ಯಾಪಲ ಮನುಷ್ಯ ಅದು ಪುಟ್ಟುಂಡ ಯಾವಂದಿಗೆ ಮನುಷ್ಯಲಕ ಬದುಕೊಡಿಗೆ ಅವು ಯಾನ ಕೌಡೂರುಡು ಖಂಡಿತವಾದಲಾತು ಏನ್ ಖುಷಿ ಉಂಟು. ಬೊಕ್ಕೊಂಜಿ ಅಂದ್ ಗೆಂಡ ಕೆಲವರಿತ್ತೆ ಕಾಪೆರೆ ಯಾವುದು ಹೇಗಿಂದ ಗೆಂಡ ಮುಕುಲ ಕರ್ಮ ಮರೆ ಎಂಗ್ಲು ಒರ್ಮ ಒರ್ಮರೆಗ್ ಸ್ಟಾರ್ಟ್ ಆಪುಂಡು ನಿಂತೀನಿ ಅಲ್ಲ ಕಂಡದ ನೀರು ಕಾತೊಂದು ಎಂಗ್ಲ ಲಾಗಿನ ಹೊಡೆದು ಮೂಲೆ ಕುಲ್ದ ಐಕ್ ಆಂಡಲ ಒಂಜಿ ಕ್ರಮ ಉಂಡಿಗೆ ಓವುಲ ಉದ್ಘಾಟನೆ ಅದು ದೈವ ದೇವರೇನು ದುಂಬುದಿದು ಯಾನ ಈ ದೈವ ದೇವರೇನು ದುಂಬುದಿದು ಕೆಲಸ ಜಪ್ಪುನ ಮುಲ್ಪ ಮಾತ್ರ ತೂಯಿನಿ ಕೆಲವು ತಿಕ್ಕಡೆ ಕೆಸರ್ತ ಕಂಡದ ಗೊಬ್ಬು ಪೋಪೆ ವೇದಿಕೆ ಮಾತ್ರ ಅಕ್ಲಿ ಬಕ್ಕ ಡಾಮ್ ಡೋಮ್ ಅವೇ ದೈವ ದೇವರನ ವಿಷಯ ಅವಳು ಇಜ್ಜೆ ಇಜ್ಜಿ ಆಂಡ ಮೂಲ ಸುರೂಕಾದ ದೈವ ದೇವರ ನಡೆ ಕೊನೋದು ನಮ್ಮನ್ನು ಪ್ರಾರ್ಥನೆ ಮಲ್ಪಾದ ಹಿರಿಯಾಕ್ಲೇನು ದುಂಬುದು ಇದು ನಮ್ಮ ಮನಸ್ಸಿನ ಎಂಚಿನ ಇಚ್ಛೆ ಉಂಡ ಅವಳ ಪ್ರಸನ್ನ ಬೈಲೂರ್ನ ಒಂಜಿ ಅಲ್ಪ ಪ್ರಾರ್ಥನೆದ ನುಡಿಕೆ ಬಾರಿ ಖುಷಿ ಆಪುಂಡು. ಯಾಕಂಡ ಬಯ್ಯ ಮುಟಲ ವಾ ಒಂಜಿ ತೊಂದರೆ ಇಜ್ಜಂದ ಏರೆಗಲ ಆ ಕಂಡಡು ಗೊಬ್ಬುನಾಗ ತೊಂದರೆ ಆವಂದೆ ಪೊರ್ಲುಡಿ ನೇನು ಮುಗಿಪುಲೇನು ಅವು ದೇವರಿಗೆ ಖಂಡಿತವಾದಲ ಮುಟ್ಟುಂಡು. ದಯಗಂದು ಕೆಂಡ ಸಾರ್ವಜನಿಕ ಪ್ರಾರ್ಥನೆ ದೇವರಿಗೆ ಬೇಗ ಮುಟ್ಟುಂಡುಗೆ. ನಮ್ಮ ನಮಕ್ ಕೇನುವ ನಮ್ಮ ಕುಟುಂಬದ ನಮ್ಮ ನಮ್ಮ ಇಲ್ಲದಕ್ಲೆ ಕೇನುವ ಅಂಡ ಸಾಮೂಹಿಕವಾದವರಿಗೆ ಪ್ರಾರ್ಥನೆ ಮಲ್ಪು ಎಂದಾಂಡ ಐಕ್ ಬಲ ಜಾಸ್ತಿ ಖಂಡಿತವಾದಲ ಅಂದು ನೇನು ಕೇಂದ್ರಜ್ಜಿ ಅಂಚಾದ ನಮ್ಮ ಕೆಸರ್ದ ಕಂಡದ ಗೊಬ್ಬು ನಮ್ಮ ದಾಯ ಮಲ್ಪೊಡು ನೆಕ್ ಕಸರ ತಂದಿರ್ತಾರೆ. ಕೆಲವರು ಕೆಸರುಡು ಒಂಜಿ ದಿನ ಅಂದ್ ದೀಪೇರು ಪುದಾರೆ, ಕೆಲವರು ಕೆಸರಡು ಗೊಬ್ಬು ಒಂದೊಂಜಿ ದೀಪೇರು. ಅಂತ ಅದು ಮುಲ್ಪದ ಕೆಸರ್ದ ಕಸರತ್ತಂದು ಅಂಡ ಒಂಜಿ ವರ್ಷಡು ವರಾಳ್ನ ನಮ್ಮ ಕೆಸರಿಗೆ ಜಪ್ಪು ಅತ್ತ. ಇದು ನಿಜವಾದ ಗ್ರಾಮೀಣ ಪ್ರದೇಶ. ಸಿಟಿ ತಕ್ಲೆಗೆ ನೇನು ತುಯ್ಯರ್ಲ ನನ್ನ ನನ್ನ ಬಂಗ ಅದ ಅದಕ್ಕೆ ಸಿಟಿ ದಾಖಲೆ ಇಂಚಿಗೆ ಬತ್ತದು ಇಂಚಿನ ಕಾರ್ಯಕ್ರಮ ತೂಡತ್ತಂದೆ ಸಿಟಿ ಟು ಓಲ್ಲ ಇಜ್ಜಿ. ಎಂಕಲ್ ಇತ್ತಿನ ಜಾಗಡ ಸಮೇತ ಕಂಡೋಲು ಮಾತ ಇಜ್ಜಿ. ಎಂಕಲ್ ದೇಪಂಡ ದುಮ್ಮು ಮಾತ ಎಂಕಲ್ ತೂವೊಂದು ಇತ್ತಿನ ಎಂಕ್ಲೆಗ್ ಬೋಳಾರದ ಅಲ್ಪ ಉಲ್ಲ ಕಂಡ ಇಜ್ಜಿಂದ ಅಂಡಲ ಎಂಕ್ಲೆಗ್ ಮುಗೇರ್ ಅಂಚು ಬತ್ತನ ಕಂಡ ಮಾತ ತಿಕ್ಕು ಇತ್ತ ಅವಲ್ಲ ಕಂಡ ಇಜ್ಜಂದ ಬಿಲ್ಡಿಂಗ್ ಅದು ಪೋತುನು. ಅಂಚಾದ ಇಂಚಿನ ಕಾರ್ಯಕ್ರಮ ಇಂಚಿನ ಜಾಗಡ ಮಲ್ಪೆರ ಸಾಧ್ಯತೆ ಉಂಡು. ಅಂಡ ಈ ಜಾಗ ಇಂಚನೆ ಒಪ್ಪಡೆಂದು ದೇವರ ನಟ್ಟು ಅದಕ್ಕೆ ವರ್ಷಕ್ಕೂ ನಮ್ಮ ಒಟ್ಟುಗು ಸೇರ್ದು ಒಂಜಿ ಗೊಪ್ಪು ನಂಚಿನ ಅವಕಾಶ ತಿಕ್ಕೊಂಡತ್ತ ನೆಕ್ ದೇವರನ ದಯ ಯಾಪಲ ಉಪ್ಪಡು. ಯಾಕೆಂದ್ರೆ ಇತ್ತು ಒತ್ತು ಜಾಗ ಉಪ್ಪಡು ಯಾಪರ ಆ ಜಾಗನ ಸೇಲ್ ಮಲ್ತಿಜಿ ಆಯ್ತಾ ದುಡ್ಡು ಯಾಪ ಖರ್ಚು ಮಲ್ತಿಜಿ ಹಿಂದೆ ಒಪ್ಪುನಕಲು ಉಪ್ಪುನಿ. ಯಾಕೆಂದ್ರೆ ಇತ್ತದ ಪರಿಸ್ಥಿತಿ ಅಂಚುಂಡು. ಅಂಚಾದ ನಮಕ್ ಈ ಕಾರ್ಯಕ್ರಮ ದಾಯ ಮಲ್ಪೋಡು ಕೆಸರದ ಕಸರತ್ತು ಅವು ನಮ್ಮ ಸುರೂಟು ತೆರಿಯೋಡು. ದಾದಂದು ಕೇಂಡ ಕೆಸರದ ಗೊಬ್ಬು ನಮ್ಮ ಕೆಸರಿಗೆ ನಿಜವಾದ ಕೆಸರಡು ಇತ್ತಂಡ ತಾಮರೆಲ್ಲ ಪೊರ್ಲುಗೆ ಕೆಸರಡು ಪುಟ್ಟುಂಡು ತಾಮರೆ ಆಂಡವು ದೇವರ ಪಾದೋಗು ಸೇರ್ಲು. ಅಂಚಾದ ನಮ್ಮ ದುಮ್ಮು ಮಾತ ಕೆಸರಡು ಕಂಡೋಡು ಮಾತ ಕೆಲಸ ಮಲ್ತೊಂದು ಇತ್ತಿನಾಗ್ಲಿ ಇತ್ತ ಇಂಚಿನ ಅಂದ ಕೇಂಡ ಕೆಸರದ ಕಂಡ ಮಲ್ಪುಣ ನನೈತ ಒಂತ ಸಮಯ ಪೋಯಿ ಬಕ್ಕ ಪಣಿಯರ್ನೆ ಯಾವು ಜೋಕುಲು ಈ ಅರಿವು ಒಲ್ಪಡ್ದು ಬರ್ಪುಂಡು ಒಂದು ಅಂಚಿನ ಕಾಲ ಬರಿಯಲು ಸಾಧ್ಯತೆ ಉಂಡು. ದಾಯಕಂದು ಕೇಂಡ ಪೂರ ಕಂಡ ಮಯಕಾಯಿ ಬಕ್ಕ ಬಕ್ಕ ಕಂಡವಳು ಬಕ್ಕ ಅಕಲೆ ಪಿಂಡನೆ. ಅಂಚಾದ ನಮಕ್ ಕೆಸರದ ಕಂಡು ಒಂಜಿ ವರ್ಷಕೊರ ಜಪ್ಪುನ ಅನ್ಲ ಅವಕಾಶ ನಿಕಲ್ ಮಲ್ತು ಕೊಡ್ತಾರೆ. ಒಂದು ಬಾರಿ ಪೊರ್ಲುದ ಕಾರ್ಯಕ್ರಮ. ಮೊಕ್ಕ ಕೆಸರದ ಕಂಡೋಡು ನಮ್ಮ ಗೊಪ್ಪುಂಡ ಆರೋಗ್ಯದ ಹಾಳು ಉಂಡ ಏಕಡೆ ಅಲ್ಪ ಚಾಪರ್ನ ಕುಳ್ಳದು ಪಾತಿರಿಯ ಅಂಡ ಯಾನ ರಿಪೀಟ್ ಮಾಡ್ಕೊಂಡು ಇನ್ನತ್ತೆ. ಅಂಡ ಕೆಸರ್ದ ಕಂಡೋಡು ಗೊಬ್ಬುಂಡ ಆಗ ಗಾಯ ಆವಡು ಎಂಚಿನೇ ಆವಡು ಐಟ್ ಐಟ್ ಉಪ್ಪುನ ಮಣ್ಣುಂಡತೆ ಅವೇ ಮರ್ದು ಬೇತೆ ಊಲತ್ತು ಅವೇ ಮರ್ದಡು ಆಗ ಅವು ವಾಸಿ ಆಪುಂಡು. ಅಂಚಾದ ನಮ್ಮ ಕೆಸರ್ದ ಕಂಡೋಡು ಗೊಬ್ಬೋಡು. ಬೊಕ್ಕ ಕೆಸರ್ದ ಕಂಡೋಡು ಗೊಬ್ಬಿ ಪೆಟ್ಟಿಗೆ ನಮಕ್ ಮಾತ ಎಂಚಿನ ನಮ್ಮ ಉಲೈ ಮನಸ್ತಾಪ ಇತ್ತನಲ್ಲ ಐನು ಬುಡ್ದು ನಮ್ಮ ಬಾರಿ ಕುಸಲ್ಡು ಗೊಬ್ಬೊಂದುಪ್ಪುವ ಅವನು ಮೋಕೆ ಸಂಪಾದನೆ ಆಪುನಿ. ನಮಕ್ ಎಂಜಿನ ಅಂದ ಕೇಂದ್ರ ಕಡೆಮುಟ್ಟ ಒರಿಯುನಿ ಮೋಕ್ಯ ಮಾತ್ರ ದುಡ್ಡು ಆಸ್ತಿ ಓ ಸಂಪತ್ತು ಮಾತ್ರ ಉಂಡು ಅವು ಓಲ ನಮ್ಮೊಟ್ಟಿಗೆ ಬರ್ಪುಜಿ. ಅಂಡ ಮೋಕ್ಯ ಒಂದು ದಾಯಕಿಂದ ಪನ್ಪ ಉಂಡ ನಮನು ನಮ ಜೆತ್ತದುಪ್ಪುನ ಪೊರ್ತುಗು ಜೆತ್ತದೆಂದು ಪಂಡ ಕಣ್ಣು ಮುಚ್ಚಿದ್ದು ಜೆತ್ತದುಪ್ಪುನ ಪೊರ್ತುಗು ನಮ್ಮ ಪೋಪುನ ಪೊರ್ತು ಮಾತಿರ್ಲ ತೂದು ನಮ್ಮನ್ನ ಎಡ್ಡೆಂದು ಪನೋಡು ನಮ್ಮ ಮೋಕೆ ಇತ್ತಂಡ ಮಾತ್ರ ಆ ಪಾತ್ರೆ ಬರ್ಕೊಂಡು ಅತ್ತಂದಾನ ನಮ್ಮ ಬೊಕ್ಕೊರಿಡು ಮಿತ್ತು ಪಗೆ ಕಟ್ಟೊಂದು ಅತ್ತಂದಾನ ಗಲಾಟೆ ಮಲ್ತೊಂದು ಇತ್ತಂದಾಂಡ ಅವು ಯಾಪೋಗ್ಲ ఆయన ತೂಂಡು ಎಂಕಾಪುಜಿ, ಏನನ್ ತೂಂಡು ಆಯಗಾಪುಜಿ. ಅಂಚಾದ್ ಈ ಮೋಕ್ಯ ನಮ್ಮ ಈ ಕೆಸರ್ದ ಕಸರತ್ತು ಕಾರ್ಯಕ್ರಮಡು ಮೋಕ್ಯ ಹೆಚ್ಚುಂಡು. ದಾಯೆಗಂದು ಕೇಂಡ ಏರು ಬೂರ್ನಲ್ಲ ನಮ್ಮ ರಪ್ಪ ಕೈ ಕೊರ್ರ ಪಾಪ. ಹೇ ನಮ್ಮ ಇಲ್ಲದ ಜೋಕುಲತ್ತು ಆಂಡ ಬೊಕ್ಕೊರೆನ ಜೋಕುಲು ಅಂಡ ಆ ಜೋಕುಲ ಮಿತ್ತು ಮೋಕ್ಯ ಪುಟ್ಟುಂಡು. ನಮ್ಮ ಇಲ್ಲಿ ಒಂಜೇ ಕುಟುಂಬದ ಕಲಕ ಔಡೂರು ಆವಡು ಬೈಲೂರು ಆವಡು ಮಾತೆರ್ಲ ಸೇರ್ದು ನಮ್ಮ ಗೊಬ್ಬು ಅತ್ತೆ ಅವಳು ನಮಕ್ ಖುಷಿ. ಅಂಚಿನ ಒಂಜಿ ದಿನ ವರ್ಷಗೊರ ನಮ್ಮ ಮಲ್ಪೋಡೆ ವರ್ಷಗೊರ ಅಂದತ್ತೆ ಕೆಸರ್ದನೇ ಕಾರ್ಯಕ್ರಮ ಅಂದತ್ತೆ ಬೇತೆ ಬೇತೆ ಕಾರ್ಯಕ್ರಮ ನಮ್ಮ ಒಟ್ಟು ಸೇರೋಡು ಒಟ್ಟು ಸೇರ್ನ ಆ ಸಂಘ ಸಂಸ್ಥೆ ಬೆಳಗರ ಸಾಧ್ಯ ಉಂಟು ಖಂಡಿತವಾದ. ಬೊಕ್ಕ ಎನ್ನ ಬಗ್ಗೆ ಎಕಡೆ ಪ್ರಸನ್ನರು ಇಂಜಿನ ಮತ ಪಂಡೆ ಅವು ಪೆದಮ ಇಂಚಿನ ಅಂದಾಚಿದೆ ಆ ಜನ ಪಂಡೆ ಇಂಕ್ಲಿನ ದುಂಬುದ ಪದ್ಯ ತೂದು ದುಂಬು ಪೋತಿ ನಿಂದು ಅವು ರಂಗಭೂಮಿ ಮಾತ್ರ. ಅಂಡ ಎಂಕ್ಲೇನು ಚಿತ್ರರಂಗೋಡು ಇತ್ತೆ ಪದ್ಯ ದೀಪಾವಳಿ ಪ್ರಸನ್ನ ಬೈಲೂರು ಎಂಜಿನ ಅಂತ ಕೇಂಡ ಎಂಕ್ಲು ಪನ್ಪುನ ಸಂಭಾಷಣೆಲು ಮಾತ್ರ ಎಂಕ್ಲು ದುಂಬು ಸುರು ಸುರೂತ ಪಿಕ್ಚರ್ ಮಾತ್ರ ಎಂಕಲ್ನ ಸೇರ್ಪ ಒಂದಿತ್ತ ಇತ್ತೆ ಸೇರ್ಪಾವಜ ದಯಕೆಂದು ಕೇಂಡ ಶಾರದಾ ಮಾತೆ ಖಂಡಿತವಾದಲ ಪ್ರಸನ್ನ ಬೈಲೂರುಡ ಉಲ್ಲೆ ಅಂಚಾದ ಎಡೆಟ್ ಹಾಸ್ಯ ಸಂಭಾಷಣೆಯನ್ನು ಬರೆಪುನಂಚಿನ ಆ ತಾಕತ್ತಿನ ದೇವರೇ ಕೊಡ್ತೀರಿ. ಅಂಚಾದ ಇತ್ತ ಪ್ರಸನ್ನ ಬೈಲೂರು ಏನನ್ನು ಪಚ್ಚೆ ದೀಪ ಒಂದುಲ್ಲೇರು ಇಂದು 100%. ಮಕ್ಕಂಜಿನ ಅಂದ ಕೇಂಡ ಪ್ರಸನ್ನ ಬೈಲೂರು ಗ್ಲಾಸ್ ನಮ್ಮ ಸಂದೀಪು ಮಾಣಿಬೆಟ್ಟು ಅಕಲೆ ಮಾತೆಟ್ಲ ಒಟ್ಟುకు ರೋಲ್ ಕೊರ್ಪಿರ ಹೌದಾ ಸಾವು ಗುಂದಿಂಕ ಅಂದಾಜಾಪು ಯಾಕೆಂದ್ರೆ ರಡ್ಡು ಜನ ತೋಜು ನೇಚ್ ಅಕಲೆ ಎಂಕ್ಲೆಗೆ ಆ್ಯಂಟಿ ಆದ ಬತ್ತನ್ನ ಸಮ ಆ್ಯಂಟಿ ಆದ ಬತ್ತನ್ನಲ್ಲ ಎಂಕ್ಲೆ ಒಟ್ಟೊಟ್ಟಿಗೆ ಡೈಲಾಗ್ ಬಾರಿ ಕಮ್ಮಿ ಪುಣಿ ಹಾಗೇನೆ ಎನ್ನ ಒಟ್ಟಿಗೆ ಪುಣಿ ಪುನಃ ಸೀನ್ ತೂತಾರ ನಿಕ್ಲು ಅಲ್ಲ ರಾಜ್ ಸೌಂಡ್ ಏನು ಮಾತ್ರ ಐಟ್ಲ ಅಕಲ್ ಒಂಚೂರು ಮಲ್ಲ ಮುಕ್ಕುಲು ಆತೊಂಜಿ ಮತ್ತು ಆಂಡ ಐದ ಸಂಭಾಷಣೆ ಎಲ್ಲ ಪ್ರಸನ್ನ ಬೈಲೂರಿನಲ್ಲಿ ಅಂಚಾದು ದೇವರು ಪ್ರಸನ್ನ ಬೈಲೂರಿಗೂ ಎಟ್ಟೆ ಇಂದು ಕೊಡ್ತೇವೆ. ಇತ್ತೆ ಆ ಜನ ನಿಜವಾದ ಬ್ಯುಸಿ ಉಂಡು ಹೆಂಗೆ ಗೊತ್ತುಂಡು ಯಾಕೆಂದ್ರೆ ಈ ವೇದಿಕೆ ತೂನಗನೇ ನಂಗೆ ಗೊತ್ತಾಪುಂಡು ಪ್ರಸನ್ನ ಬೈಲೂರು ಯಾಪ ಶುರು ಮಲ್ತೇರಿಂದು ಆ ತಿಕ್ಕಿನ ತೆಪ್ಪುಗು ಮತ್ತು ಪಚ್ಚೆ ಪೇಂಟ್ ಹಾಕೊಂಡು ಆ ಬೂರುನು ಮತ್ತೆ ಅಲ್ಪ ನಟೊಂದು ಅವು ಅತ್ತಂದೆ ಎಂಗ್ಲೆ ಅಫಲ ತಮಾಷೆಗೆ ಪನ್ಪುಣ ಉಂಡು ಪ್ರಸನ್ನ ಬೈಲೂರ ಕೊರೋನಾದ ಟೈಮ್ ಉಂಡ ಮೊಮೆಂಟ್ ಊರಿದಿಲ್ಲ ಅವ ಪುರಿ ಪತ್ತು ನೀರು ದುಂಬು ದಕ್ಕು ಮಾರೆ ಅವು ಬಚ್ಚು ಅಂಚಾದು ಪ್ರಸನ್ನ ಬೈಲೂರು ಮಾತೇರ್ನ ಮನಸ್ಸನ್ನು ಗೆಂದಿದಿನ ಅಂಚಿನ ಜನ ಏರೆಂದು ಗೆಂಡ ಪ್ರಸನ್ನ ಬೈಲೂರು.
ಇದು ದಾಯಂತ ಪನ್ಪೇನ್ ಪಂಡ ಯಾನೊಂಜಿ ಹಾಸ್ಯ ಕಲಾವಿದೆ ಆದ ಯಾನು ಮಾತೆರ್ನ ಮನಸ್ಸಿಗೆ ಎಂದು ದಿನ ಅಂದೆ ಖಂಡಿತವಾದಲ ಅಂದೆ. ಯಾಕೆಂದ ಎಂಕಲ ಸರ್ವೀಸ್ಲ ಆಂಡ್ ಇತ್ತೆತ್ತೆ ಮತ್ತು 37 ವರ್ಷ ರಂಗಭೂಮಿಡ ಆಂಡ್ ದೇವರ ದೇಟು ಎನ್ನ ಪಿಕ್ಚರ್ 95 ಪಿಕ್ಚರ್ ಆಂಡ್ ದೇವರ ದೇಟು. ಅಂಚಾದ್ ಎಂಕಲ್ ಎಂಕ ಯಾನ್ ಇತ್ತೆಲ ದೇವಡ ನಟ್ಟುನಿ ಎಂಕಲ್ ಒಂಜಿ ಬರೀಕ್ ಒಂದೊಂದು ಬನ್ನಗ ಎಡ್ಡೆಟ್ಟೆ ಕಲಾವಿದರು ವೇದಿಕೆ ಬರೋಡು ನನ್ನ ದುಂಬಗಲ ನಮ್ಮ ಮಕ್ಳೇನು ನಮ್ಮ ತುಳುವೆರೇನು ತೆಲಿಪಾವುನಂಚಿನ ಪ್ರತಿಭೆಲು ಪುಟ್ಟುದು ಬರೋಡು. ಐಕೆ ಯಾನ್ ಪನ್ಪುನಂಚಿನ ಅಂದ್ಕೇಂಡ ಬೈಲೂರುಡು ಕಲಾವಿದೆ ಆದ ಪ್ರಸನ್ನ ಬೈಲೂರು ಮಾತ್ರ ಒಪ್ಪೆರ ಬಲ್ಲೆ ಅರ್ನ ಒಟ್ಟುಗೆತ್ತಿನಕಲ್ಲ ಆವೋಡು ಒಂದು ಅರೆಗ್ ಪಗೆಮಾನಿ ಆದತ್ತು ಪಂಡ ಕಲಾವಿದರಿಗೆ ಇತ್ತೆ ನಿಲೆ ಉಂಡು. ದುಮ್ಮೆಂಚ ಅಂದ್ಕೆಂಡ ಕಲಾವಿದಗ ನಿಲೆ ಇಜ್ಜಾಂಡ್ ಏರು ಒರಿ ನಾಟಕ ಕಲಾವಿದೆ ಬತ್ತೆ ಅಂದಾಂಡ ఆయన ನಾಟಕ ದಾಯಿ ಆಯ ನಾಟಕದ ನಾಟಕದ ಎಂದು ಇನ್ಸಲ್ಟ್ ಮಲ್ತೊಂತೀರಿ. ಇತ್ತೆ ಅಂಚಿನಡೆಗೆ ನಾಟಕ ಕಲಾವಿದರನು ಓಳು ಸಾದಿರು ಪೋಪುನಲ್ಪ ಬರ್ಪುನಲ್ಪ ಕೊರ್ಪುನ ಗೌರವ ತೂನಾಣಿ ದೇವರೇ ದೇವರೇ ಎದುರು ಬರ್ತದೆ ಎಂಕ್ಲೆ ಗೌರವ ಮಲ್ತಿಲೆಕ್ಕ. ಅಭಿಮಾನಿ ನಕ್ಲು ಎಂಕ್ಲೇನು ಗೌರವ ಮಲ್ಪಿರತ್ತೆ ಅವು ನಿಜವಾದ ಎಂಕ್ಲೆಗೆ ಅಭಿಮಾನಿ ನಕ್ಲೇ ದೇವೇರು. ನಮ್ಮ ದುಂಬು ರಾಜ್ಕುಮಾರ್ ಬಂತೇರಿಗೆ ಅಭಿಮಾನಿ ದೇವರುಗಳ ಒಂದು ನಿಜವಾದ ಯಾನ್ಲ ತೆರಿಯೊಂದಿನ ಅಂಜನೆ ದಾಗಿಂದ ನಾನು ಎತ್ತೋ ಜಾಗದ ಬೇತೆ ಬೇತೆ ಕಂಟ್ರಿ ಪೋನಾಗ ನಮ್ಮ ತುಳುವೇರು ನಮ್ಮನ್ ತುಯ್ಪೇಟಿಗೆ ಮಲ್ಪುನ ತೂಂಡ ಶ್ರೀ ಅಕ್ಲೆನ ಇಲ್ಲಡ್ತು ಅಕ್ಲೇನು ಐಡ್ದಲ ಮೋಕೆ ಮಲ್ಪೇರು ನೇಡ್ದು ಮಿತ್ತೆ ಎಂಕ್ ಸಂಪತ್ತು ಬೋಡ ಯಾವುಜಾ ದಯನ್ ಕೇಂಡ ಯಾನ ಕಲಾವಿದೆ ಆದ ಎನ್ನ ಜನ್ಮ ಸಾರ್ಥಕ ಇಲ್ಲ. ಒಂದು ಕಲಾವಿದೆ ಆಂಡ ಯಾವಂದು ಕಲಾವಿದಾಗ ತರೆಟ್ ಅಡರ್ರೆಲ್ಲ ಬಲ್ಲಿ ಅವು ಸೆಕೆಂಡ್. ಯಾಕೆಂದ್ಕೆಂಡ ಯಾನು ಕಲಾವಿದೆ ಯಾನು ಪಂಡ್ರೆ ಬಲ್ಲಿ ಕಲಾವಿದೆ ನಿಖಿಲ್ ಪನುಡಿ ಆರು ಕಲಾವಿದೆ ಅವು ಒರ್ತಂದಾಂಡ ಖಂಡಿತವಾದಲ ನಮ್ಮ ಪುದರ್ಲಾ ಒರಿಯುಂಡು ಪುದರ್ ಇತ್ತ ಜುವಡುಪ್ಪುನಾಗ ಮಾತ್ರತೆ ನಮ್ಮ ಜುವ ಓದಲ ಸ ನಮ್ಮ ಅಂಚಿ ಸಂದನಲ ಒಂತ ವರ್ಷ ಜನಕುಲು ಪನೊಂದೆಪ್ಪೇರು ಅರವಿಂದ್ ಬೋಳಾರ್ ಪನ್ಪುನ ಇಂಚಿನ ಒಂಜಿ ಕಲಾವಿದರು ಇತ್ತೀರಿ ಪ್ರಸನ್ನ ಬ ಬೊರ್ಚಿ ಪ್ರಸನ್ನ ಪೋತಿರು ನಾವು ಅಂಚ ಪೂರ ಬರು ಅಂಚಾದ ಕಲಾವಿದೆ ಅದು ಒರಿದಿನ ಅಂಚ ಒಂದು ದಾಯ ಪಂಡೆ ಅಂದ್ ಪಂಡ ಯಾಕಂದ್ರೆ ಪ್ರಸನ್ನ ಬೈಲೂರು ಪಂಡಿನೇಕ್ ಪಂಡಿನ ಆಯ್ತು ಪಂಡ ಅಕಲೆ ಎಂಕ್ಲೇನ್ ತೂತು ಪಜ್ಜೆ ದೀತಿ ನೀನು ಇತ್ತ ಅಂಚಿನ ದಯ ಪಂಡ ಜೂನಿಯರ್ ನಕ್ಲೆ ಎಂಕ್ಲೇನ್ ಗೊಬ್ಬಾವ್ಲೆ ಕಾದ್ಬೋದು ಒಂದು ಬೋರ್ಡು. ಯಾಕೆಂದ್ರೆ ಕೆಲವು ಸರ್ತಿ ಕಿರಿಯಕ್ಕಲ್ಲೆಲ್ಲ ನಮ್ಮ ತೆರಿದ ಕಲ್ಪನೆ ಉಂಡು. ನಮ್ಮ ಹಿರಿಯಕ್ಲು ನಮ್ಮ ತರೆ ಕಡರ್ನ ಅವು ಓಲ ಇಜ್ಜಿ ನಮ್ಮ ಆತೆ ನಮ್ಮ ಸ್ಟಕ್ ಆಪ ನಮ್ಮ ದಾಲ ಕಲ್ಪೆರ್ ನನ್ನ ಇಜ್ಜಿ ಯಾಂಕ್ ಇಂದು ಉದಾಹರಣೆಗೆ ದಾಯ ಪನ್ಪೆ ಅಂದ್ ಪಂಡ ಯಾನೊಂಜಿ ಏಕಲ ಇಂದು ಪೊರ್ತಾಣದ ಅನ್ನ ಗೊತ್ತು ಜಿಂಕ್ ಏಕಲವ್ಯ ಅಂದೊಂಜಿ ಮೂವಿದ ಶೂಟಿಂಗ್ ಪೋದಿತ್ತು ಬ್ಯಾಂಗ್ಳೂರಿಗೂ.
ಪ್ರೇಮ್ ಸರ್ನ, ರಕ್ಷಿತರ್ನ ಕಂಡನನ, ರಕ್ಷಿತ್ನ ಮೆಗ್ಗಿ ಹೀರೋ ಆಯ್ತು. ಆ ಪಿಕ್ಚರ್ ಶಶಿಕುಮಾರ್ಲ ಯಾನ್ಲ ಎಂಕಲ್ನ ಪಾತ್ರ ಇತ್ತೇನೆ. ಪಾತ್ರ ಶೂಟಿಂಗ್ ಆನಾಗ ಒಂಜಿ ಸೀನ್ ಸಮೇತ ಆತಿಜಿ, ಕತ್ತಲೆ ಮುಟ್ಟಲ್ಲ ಒಂಜಿ ಸೀನ್. ಐಡ್ದು ಬೊಕ್ಕ ಎನ್ನ ಎಂದು ಆಂಡ್ ಬಾ ಯಾನು ಬತ್ತದ ಆತ್ ಬರ್ತಾನೆ ಬ್ರೇಕ್ ಮಂತೆ ಚಾ ಪರಂತೇನು ಅವಳ ಏತ 5:45. ಅವಾಗ ಏನ ಲೇಪಡ ಅದಕ್ಕೆ ಏನಿರು ಪ್ರೇಮ್ ಸರ್, ಅರವಿಂದ್ ಸರ್, ಮಂಗಳೂರಿನ ಶೂಟಿಂಗು ಇಲ್ಲಿಗೂ ಏನು ವ್ಯತ್ಯಾಸ? ಏನು ಇಲ್ಲ ಅಂತ. ಅಲ್ಲಲ್ಲ, ಇಲ್ಲಿಗೂ ಏನು ವ್ಯತ್ಯಾಸ ಅನ್ಪಂಡೆ. ಅಪ್ಪಗೆ ಅನ್ಪಂಡೆ, ಅಲ್ಲ ಸರ್, ಮಂಗಳೂರಲ್ಲಿ 3 ಸೀನು ಎಲ್ಲ ದಿವಸದಲ್ಲಿ ಹೊಡಿತಾರೆ, ನೀವು ಒಂದು ಸೀನ್ ಕೂಡ ಫಿನಿಶ್ ಆಗಲಿಲ್ಲ ಪಂಡೆ. ಆಯ್ತು ಆರು ಗಂಟೆ ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಅದಕ್ಕೆ ಉತ್ತರ ಹೇಳ್ತೀರಾ ಅಂತ. ನನ್ನ ಎಂಕೆ ದಾದಕ್ಕೇನು ಪೋಡಿಕೊಂಡು ಬರ್ರಿ ಅಕ್ಲಕ್ಕೆ ಬೆಂಗಳೂರು ದಾಖಲತ್ತ ಅಕ್ಲೆ ನೆರ್ರೆ ಕಲ್ಪಾಡೊಂದಿಜ್ಜಿ ನಮ್ಮೇಟ ರಡ್ಡೇ ಶಬ್ದ ಬರ್ಪುನು ಒಂಜಿ ಬೇ ಬೇಕಾರ ಅವು ಮಾತ್ರ ಅಕಲೇ ಸೋಳ ಅವು ಕೆಲವು ಶಬ್ದಗಳು ಮಾತ್ರ ಉಂಟು. ಐಕ್ ಬಂಡೆ ಕೇಳಿ ಸರ್ ಬಂಡೆ, ನೀವು ಫಿಲ್ಮಲ್ಲಿ ಡೈಲಾಗ್ ಹೇಗೆ ಹೇಳ್ತೀರಾ ಕೇಳಿರಿ. ಐಕ್ ಉತ್ತರದಾದ ಡೈಲಾಗ್ ಹೆಂಗೆ ಡೈಲಾಗ್ ಹೆಂಗೆ ಪನಿಯರ ಅಮ್ಮ ಡೈಲಾಗ್ ಮಾತಿರ್ಲಿ ಇಂಚ ಪಾತಿರ್ಲಿ ಬಾಯ್ಡತ್ತ. ಅಪ್ಪ ಅಲ್ಲ ಹೇಳಿ ಬೋಳ ಸರ್ ಹೇಳಿ, ನೀವು ಡೈಲಾಗ್ ಹೇಗೆ ಹೇಳ್ತೀರಾ? ನಾನು ಅಲ್ಲ ಸರ್ ಬೇಡ ಸರ್ ಬೇಡ. ಅಲ್ಲ ಹೇಳಿ ಬಕ್ಕ ಒಂಚೂರು ಧೈರ್ಯ ಹೊತ್ತು ಬಂದೆ ಬಾಯಲ್ಲಿ ಸರ್. ಐಕಾರ್ದು ಎತ್ತು ಬಾಯಿ ಬಂಡಿರಿ, ನನಗೆ ಡೈಲಾಗ್ ಬಾಯಲ್ಲಿ ಬೇಕಾಗಿಲ್ಲ, ನನಗೆ ಫೇಸಲ್ಲಿ ಡೈಲಾಗ್ ಬೇಕು. ಅಪ್ಪಗೆ ಇಂಕು ಗೊತ್ತಾಂಡು ಯಾನು ಕಲ್ಪೊಡಾಯ್ನ ನನ್ನಲ ಏತೋ ಉಂಡು. ಹೇಗಿನ್ನು ಕೇಂಡ ನಮ್ಮ ಡೈಲಾಗ್ ಪನ್ಪ ಮೋನೆಡ ಆ ಡೈಲಾಗ್ದ ಭಾವನೆನೇ ಇಜ್ಜಿಂದಾಂಡ ಆ ಡೈಲಾಗ್ ದಾಯಗ್ ಬೋಡ ಅಂಚಾದ ನಮ್ಮಲ ಕಲ್ಪೊಡಾಯ್ನ ಏತೇ ಉಂಡು. ಅಂಚಾದ ಪ್ರಸನ್ನಡ್ದು ಯಾನು ಕಲ್ಪೊಡಾಯ್ನ ಏತೋ ಉಪ್ಪೆರೆ ಯಾವು ಅಂಚಾದ ಇತ್ತೆಲ್ಲ ಪ್ರಸನ್ನ ಡೈಲಾಗ್ ಪನ್ಪೇರು ಬರೆ ಪೇರು ಐನ್ ಯಾನು ನಮ್ಮ ಕ್ಯಾಮರದ ಎದುರು ಪಾತಿರಂದುಪ್ಪೆ. ಅಂಚಾದ ಕೆಸರದ ಕಂಡದ ಗೊಬ್ಬುದ ಕಾರ್ಯಕ್ರಮ ಎಂಕ್ ನಿಜವಾದ ಇಡೀ ಯಾನು ಒಲ್ಲ ಬರ್ಪುಜಿಂದ ಬಂದದ್ದು ಬರಂದೆ ಕುಲ್ದುನಲ್ಲ ಯಾನು ಮಲ್ಲ ತಪ್ಪು ಮಲ್ತಿಲ್ಲ ಕಾತು. ಅಂಚಿನ ಜಾಗಡೆ ದೈವ ದೇವರ್ನ ಈ ಅಂಗಣದ ಎದುರುಡೆ ಬಾರಿ ಪೊರ್ಲುದ ಕೆಸರದ ಕಂಡದ ಕಾರ್ಯಕ್ರಮ ಅವಲ ಒಂಜಿ ಒಗ್ಗಟ್ಟದ ಒಂಜಿ ತಂಡ, ಆ ತಂಡ ಮಲ್ಪಾವಣಂಚಿನ ಯುವ ಸಂಗಮದ ಮಾತೆರ್ಲ ಸೇರ್ದು ಮಲ್ಪುಣಂಚಿನ ಈ ಕೆಸರದ ಕಂಡದ ಗೊಬ್ಬು ಯಾನು ತುಯ್ಯರ ಮಿಸ್ ಮಲ್ತದ ನಾನು ಎಂಕ್ ಬಾರಿ ಯಾನ್ ತಪ್ಪು ಮಲ್ತಿದ್ದ ಮಲ್ತಿಲ್ಲ ಕಾತು. ಅಂಚಾದ ಯಾನು ಬತ್ತಿನ ಬಾರಿ ಖುಷಿ ಆನಂದ ಎನ್ನುವೆ. ಈ ಕಾರ್ಯಕ್ರಮ ಇನಿ ಮಾತ್ರ ವರ್ಷಾನುಗಟ್ಲೆ ಇಂಚನೆ ನಡಪಲೆ ಕಾವಡು ನಿಕಲ್ದ ಆ ದೇವರು ಎಟೆಟ್ಟೆ ಕಾರ್ಯಕ್ರಮ ಕೊರ್ದು ನಮ್ಮ ನಮ್ಮ ಊರ್ದಕ್ಲಿಗೆ ನಮ್ಮಡ್ದ ಆಪುನಂಚಿನ ನಮ್ಮಡ್ದ ಏತೋ ಕಡು ಬಡವೆರು ಉಪ್ಪೇರು ಅತ್ತಂದಾಂಡ ಆರೋಗ್ಯದ ಸಮಸ್ಯೆ ಉಪ್ಪೆರೆ, ಯಾವು ಬೇತೆ ಬೇತೆ ರೀತಿಯ ಸಮಸ್ಯೆ ಉಪ್ಪೇರು, ಅಕ್ಲೆಗೆ ಮಾತೆರೆಗ್ಲ ಸಹಾಯ ಮಲ್ಪುನಂಚಿನ ಆ ತಾಕತ್ತು ನಮ್ಮ ಯುವ ಸಂಗಮ ಕೌಡೂರು ಅಂಚನೆ ಬೈಲೂರು ತಕ್ಲೆ ಕೊರಡು ಪಣದು ದೇವರೆಡ ನಟ್ಟೊಂದು ನನ್ನ ನಿಕ್ಲೆನ್ ತಾಳ್ಮೇಲೆ ಪರೀಕ್ಷೆ ಮಲ್ಪರೆ ಪೋಪಿ ದೇವಂಡ ಬೇಕಾರ್ದಿಂಚಿ ಆಲೋಚನೆ ಮಲ್ತೊಂದು ಮೇರೆ ಯಾಪ ಉಂತವೇರಿಯಾ.